ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಈ ಸರ್ಕಾರದವರು ಗೊತ್ತೇ ಇದೆ, ಸಾಕಷ್ಟು ರೇಷನ್ ಕಾರ್ಡ್ಗಳೆಲ್ಲ ಸುಮಾರು ರೇಷನ್ ಕಾರ್ಡೆಲ್ಲ ಡಿಲೀಟ್ ಮಾಡಿದ್ವು. ಡಿಲೀಟ್ ಮಾಡಿದಾಗ ಸ ಸುಮಾರು ಜನ ಅಲ್ಲಿ ಎಲ್ಲ ಬಡವ್ರ ಕಾರ್ಡ್ಗಳೇ ರದ್ದಾಯಿತು ಅಂತ ಸಾಕಷ್ಟು ಬಿ ಜೆ ಪಿ ಸರ್ಕಾರ ಆಗಿರ್ಬೋದು, ಜನಗಳ ಆಕ್ರೋಶಕ್ಕೆ ಮತ್ತೆ ಅದು ಸರ್ಕಾರ ವಾಪಸ್ ತಂತು. ಈಗ ಮತ್ತೆ ಸರ್ಕಾರ ಇತ್ತೀಚಿನ ದಿನಗಳಲ್ಲಿ ರೇಷನ್ ಕಾರ್ಡ್ಗೆ ಅಕ್ರಮ ಆಗಿರೋ ನಾವು ಕ್ಯಾನ್ಸಲ್ ಮಾಡ್ತೀವಿ ಅಂತ ತಿಳಿಸಿತು. ಈಗ ಸದ್ಯಕ್ಕೆ ನಿಮ್ಗೊಂದು ಕಾಲಾವಕಾಶ ಕೊಟ್ಟಿದೆ. ಏನು ರೇಷನ್ ಕಾರ್ಡ್ಗಳಿಗೆ ತಿದ್ದುಪಡಿ ಪ್ರಾರಂಭ ಆಗಿದೆ. ಅಂದರೆ ನಿಮ್ಮ ರೇಷನ್ ಕಾರ್ಡಲ್ಲಿ ಯಾರು ಸತ್ತೋಗಿದ್ರೆ, ನಿಮ್ಮ ಸದಸ್ಯರ ಕುಟುಂಬದಲ್ಲಿ ಹೆಸರಿರೋ ರೇಷನ್ ಕಾರ್ಡಲ್ಲಿ ಹೆಸರಿರುತ್ತೆ, ಅವರು ಯಾರು ತೀರೋಗಿದ್ರೆ ಅಂಥ ಹೆಸರುಗಳು ತೆಗ್ದಾಕ್ಬೋದು. ಈ ರೇಷನ್ ಕಾರ್ಡ್ ಓಪನ್ ಮಾಡಿದ್ದಾರೆ. ಮತ್ತು ಇಲ್ಲಿ ಹೆಸರು ಸೇರ್ಸಂತಾರೆ. ಈಗ ಒಂದು ಮೂರು ನಾಲ್ಕು ಜನ ಇರ್ತೀರ, ನಾಲ್ಕು ಜನದಲ್ಲಿ ಮಕ್ಕಳುಗಳ ಹೆಸರು ಒಂದು ಕ್ಯಾನ್ಸಲ್ ಆಗಿರುತ್ತೆ, ಅಂಥವು ಹೆಸರುಗಳು ಸೇರ್ಸೋಕ್ಕೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಹುಟ್ಟಿದವು, ಆ ಥರದವು ಸೇರ್ಸೋಕ್ಕೆ ಈಗ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸೋದಕ್ಕೆ ಅಂತ ಈಗ ಸರ್ಕಾರದವರು ಈ ವ್ಯವಸ್ಥೆ ಜಾರಿ ಮಾಡಿದೆ. ಆನ್ಲೈನಲ್ಲಿ ನೀವು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡುವುದು ಆಹಾರ ಇಲಾಖೆ ಹತ್ರ. ನೀವು ನೋಡಿ, ಆದಷ್ಟು ರೇಷನ್ ಕಾರ್ಡಲ್ಲಿ ಯಾರ್ಯಾರು ಈ ಥರ ತಿದ್ದುಪಡಿ ಅಂತ ಇರ್ತಾವೋ, ಆ ಸದಸ್ಯರು, ನಿಮ್ಮ ಮನೆಯ ಸದಸ್ಯರು ಏನೆಲ್ಲ ಡಿಲೀಟ್ ಮಾಡ್ಸೋಂಗಿದ್ರೆ ನೀವು ಹೋಗಿ ಅಲ್ಲಿ ಹೋಗಿ ರೇಷನ್ ಕಾರ್ಡ್ ಆಹಾರ ಇಲಾಖೆ ಹತ್ರ ಡಿಲೀಟ್ ಮಾಡ್ಬೋದು. ಈಗ ಪ್ರಾರಂಭ ಆಗಿದೆ. ಇದು ವೆಬ್ಸೈಟ್ ಎಷ್ಟು ದಿನ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಸದ್ಯಕ್ಕೆ ಪ್ರಾರಂಭ ಆಗಿದೆ. ನೀವು ಈಗ ಶುರು ಮಾಡ್ಕೋಬೋದು. ಹೊಸ ರೇಷನ್ ಕಾರ್ಡ್ ಕೇಳಿದಾಗ ಇದು ಹೊಸ ರೇಷನ್ ಕಾರ್ಡ್ ಇಲ್ಲ, ಈ ತಿದ್ದುಪಡಿ ಅಂತ ತಿಳಿಸ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಯಾವ್ದಾದ್ರು ರೇಷನ್ ಕಾರ್ಡ್ ಹೆಸ್ರುಗಳು ಬಿಟ್ಟೋಗಿದೆ ಅಥವಾ ನಿಮ್ಮ ರೇಷನ್ ಕಾರ್ಡ್ ಡಿಲೀಟ್ ಆಗಿದ್ರೂ ಸಹ ಇಲ್ಲಿ ನೀವು ಕೊಡ್ಬೋದು, ಅರ್ಜಿ ಕೊಡ್ಬೋದು. ಹಾಗಾಗಿ ನಿಮಗೆ ತಿಳಿಸ್ತಾ ಇದ್ದೀನಿ, ಹೆಸರುಗಳು ಬಿಟ್ಟೋಗಿರೋವು, ಹೆಸರು ಸೇರಿಸೋವು, ಹಾಗೆ ನಿಮ್ಮ ಕಾರ್ಡ್ಗಳು ರದ್ದಾಗಿರೋವು, ಇಂಥವಕ್ಕೆಲ್ಲ ಅರ್ಜಿ ಕೊಡ್ಬೋದು. ಎ ಪಿ ಎಲ್ ಆಗಿರ್ಬೋದು, ಬಿ ಪಿ ಎಲ್ ಕೊಡ್ಬೋದು. ವಿಸಿಟ್ ಮಾಡಿ ಅಲ್ಲೋಗಿ ನಿಮ್ಮ ಆಹಾರ ಇಲಾಖೆ ಹತ್ರ ವಿಸಿಟ್ ಮಾಡಿ ಅಂತ ಹೇಳ್ತೀನಿ.
ಏ
ಮತ್ತು ಇಲ್ಲಿ ಸದ್ಯದಲ್ಲಿ ಸೈಬರ್ ಸೆಂಟರ್ಗಳಲ್ಲಿ ಒಂದ್ಸರಿ ಬೆಂಗಳೂರು ಒನ್, ಬೆಂಗಳೂರು ಟೂನೆಲ್ಲ ವಿಚಾರಿಸಿ ನಿಮಗೆ ತಿಳಿಸ್ತೀನಿ.
ಅಮೃತ ಬಾ ಇಲ್ಲಿ.
ಸದ್ಯಕ್ಕೆ ಈಗ ವೆಬ್ಸೈಟ್ ಬಿಟ್ಟಿದ್ದಾರೆ, ಎಲ್ಲರೂ ಮಾಡಿಸ್ತಾ ಇದ್ದಾರೆ.
ಅಮೃತ
ನೀವು ವಿಸಿಟ್ ಮಾಡಿ ತಿದ್ದುಪಡಿ ಆಹಾರ ತಿದ್ದುಪಡಿ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸೋಂಥವ್ರು ತಿದ್ದುಪಡಿ ಮಾಡಿಸ್ಬೋದು ಅಂತ ನಾನು ತಿಳಿಸಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ.
ಬಾರೆ.
ಇನ್ನು ಮುಂದೆ ಸರ್ಕಾರದ ಯೋಜನೆಗಳ ಬಗ್ಗೆ ಒಂದು ಸ್ವಲ್ಪ ನಿಮಗೆ ಮಾಹಿತಿ ಕೊಡ್ತೀನಿ. ಯಾಕಂದರೆ ಒಂದು ಲಕ್ಷ ಮತ್ತೆ ಮತ್ತೆ ಹೊಸ ಯೋಜನೆ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದೆ. ಸದ್ಯಕ್ಕೆ ಈ ಸರ್ಕಾರದ ಯೋಜನೆಯೂ ಏನೇನು ಯೋಜನೆಗಳು ಸಿಗ್ತವೋ ಅದ್ರ ಬಗ್ಗೆ ನಿಮಗೆ ಇನ್ನು ಮುಂದೆ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್.
ಅಮೃತ ಬಾರೆ ಇಲ್ಲಿ.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಇದೇ ಥರ ಸಪೋರ್ಟ್ ಮಾಡಿ, ಹೊಸ ಪ್ರಯತ್ನಕ್ಕೆ ನೀವು ಸಪೋರ್ಟ್ ಮಾಡಬೇಕು ಅಂತ ನಿಮಗೆ ತಿಳಿಸ್ತೀನಿ. ನಮಸ್ಕಾರ.
ಬಾರೆ ಇಲ್ಲಿ. ಅಲ್ಲೋಡವನಲ್ಲ.